ತಂದೆ ಈಶ್ವರ, ಈ ಬಡ ಮಗಳನ್ನು ಕಣ್ಣೀರಿನ ಗೋಳಾಗಿದೆ ತಾಯಿ, ಕಣ್ಣೀರಿನ ಗೋಳಾಗಿದೆ. ನೋಡಮ್ಮ, ಈ ಬಡ ಮಗಳನ್ನು ಕಣ್ಣೀರಿನಲ್ಲಿ ನಡು ನೀರಲ್ಲಿ ಕೈ ಬಿಟ್ಟಿದೀಯ. ನೋಡು, ಸಾಕಷ್ಟು ಶಾಲೆಯನ್ನು ಕಲಿತು ಒಂದು ನೌಕರಿ ಸಿಗುವಾಗೆ ಮಾಡು. ಹಾಗೆ ನನ್ನ ಸಂತೋಷನಿಗೆ ಒಂದು ಹುದ್ದೆಯಾಗಿ ಸಿಗುವಾಗೆ ಕರುಣಿಸು ತಾಯಿ. ಈ ಬಡ ಕುಟುಂಬ ಮುಂದೆ ಬರೋ ಹಾಗೆ ಮಾಡು ಎಂದು ನಿನ್ನಲ್ಲಿ ಬೇಡಿಕೊಳ್ಳುತ್ತೇನೆ ತಾಯಿ. ನಿನ್ನಲ್ಲಿ ನನ್ನ ವಂದನೆಗಳು.
ಸುವರ್ಣ, ಸುವರ್ಣ,
ಯಾರು
ನಾನೇ ಶ್ರೀಮಂತ ರಣದೇವ.
ಇರಬಹುದು? ಇಲ್ಲಿಗೆ ಬಂದ ಕಾರಣ?
ಕಾರಣ, ಮದುವೆಯಾಗಿ ಹತ್ತು ವರ್ಷ ಕಳೆದರೂ ಮಕ್ಕಳಾಗದೆ ಕೊರಗುತ್ತಿರುವ ಈ ನಿನ್ನ ಬಾಳನ್ನು ಸ್ವಲ್ಪ ವಿಚಾರಿಸಿಕೊಂಡು ಹೋಗೋಣ ಅಂತ ಬಂದೆ.
ನಿಮ್ಮಂತ ಬಂಡ ಶ್ರೀಮಂತರು ನನ್ನ ಬಾಳ ಬಗ್ಗೆ ವಿಚಾರಿಸುವ ಅವಶ್ಯಕತೆ ನನಗಿಲ್ಲ. ತಾವೇನೋ ಹೋಗಬಹುದು.
ಲಕ್ಷ್ಮೀ ಪುತ್ರನಾದ ಈ ರಣದೇವನನ್ನು ಹೊರಟು ಹೋಗೆಂದು ಹೇಳುವುದು ಅಷ್ಟೊಂದು ಸುಲಭದ ಮಾತಲ್ಲ ಸುವರ್ಣ, ಸುಲಭದ ಮಾತಲ್ಲ. ಎಂಟು ವರ್ಷದ ಮಗುವಿರುವಾಗಲೇ ನಿನ್ನ ತಂದೆ ತಾಯಿಯನ್ನು ಕಳೆದುಕೊಂಡು ಗಂಡನ ಆಶ್ರಯದಲ್ಲಿ ಘರತಿಯಂತೆ ತಿರುಗುತ್ತಿರುವ ಈ ನಿನ್ನ ಬಾಳಿಗೆ ಬೆಳಕಾಗಿ ನಿನ್ನ ಹೃದಯದ ರಾಜನಾಗಬೇಕೆಂದು ಹಂಬಲಿಸಿ ಬಂದಿರುವನು ಈ ರಣದೇವ.
ನಿನ್ನ ಬಾಳಿನ ಬೆಳಕಿನ ಅಗತ್ಯ ನನಗಿಲ್ಲ. ತಿರುಗಿ ನೋಡದೆ ಸುಮ್ಮನೆ ಬಂದ ದಾರಿಗೆ ಸುಂಕವಿಲ್ಲವೆಂದು ಹೊರಟು ಹೋಗು.
ಹೊರಟು ಹೋಗೆಂದು ನಿರಾಶ್ರಿತಳಾಗಿ ನುಡಿಯಬೇಡ ಸುವರ್ಣ, ನುಡಿಯಬೇಡ. ಭಯದ ಭೀತಿಯನ್ನೇ ಹರಿದು ಹಾಕಿ ನಿನ್ನ ಹೃದಯದ ಮೇಲೆ ಕೈಯಿಟ್ಟು ಹೇಳುವ ಮಾತನ್ನು. ನಿನ್ನ ಗಂಡನ ಕಣ್ಣಿಗೆ ಮಣ್ಣೆರಚಿ ಈ ರಣದೇವನನ್ನು ಅಪ್ಪಿ ಮುದ್ದಾಡಲು ನೀ ಒಪ್ಪಿದರೆ ಹಣ ಆಭರಣದ ರಾಶಿಯನ್ನೇ ನಿನ್ನೆತ್ತರಕ್ಕೆ ಒಟ್ಟಿ ಬಿಡುವೆ.
ಎಲ್ಲೋ ಕಾಮದ ಪಿತ್ತವನ್ನು ನೆತ್ತಿಗೇರಿ ನಿತ್ತ ನೀಚ, ನಿನ್ನ ಹಣ ಆಭರಣಕ್ಕೆ ಆಸೆ ಪಟ್ಟು ಗಂಡನನ್ನು ಬಿಟ್ಟು ಮಿಂಡನ ತೋಳ ತೆಕ್ಕೆಯಲ್ಲಿ ನಲಿಯುವ ಹೇಸಿ ಹೆಣ್ಣಲ್ಲ. ನಿನ್ನ ಹಣ ಆಭರಣ ಕೇವಲ ನಾ ಮೆಟ್ಟುವ ಹರಕು ಎಕ್ಕಡ ಸಮಾನ.
ಲೇ ಹುಚ್ಚ!
ತಿನ್ನಲಿಕ್ಕೆ ತುತ್ತು ಕೋಳಿಗೂ ಗತಿ ಇಲ್ಲದ ಬಡ ಹೆಣ್ಣೆ, ಈ ಶ್ರೀಮಂತ ರಣದೇವನ ಸೂಳೆಯಾಗಿ ಸುಖ ಕೊಡುತ್ತೇನೆಂದು ನೀ ಮೃದುವಾಗಿ ನುಡಿದರಿ ಅಂದದ ಅರಮನೆಯನ್ನೇ ಕಟ್ಟಿಸುವೆ ನಿನಗೊಂದು ಬಾ ಎನ್ನ ಒಲುಮೆಯ ಚಿಲುಮೆಗೆ.
ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಿಸಿ ಮೇಲೇರಿ ಬಂದರೆ ಶ್ರೀಮಂತಿಕೆ ಸೊಕ್ಕನ್ನು ಇಳಿಸಬೇಕಾಗುತ್ತದೆ. ಎಚ್ಚರ
ಎಚ್ಚರ! ಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಹೆಣ್ಣೆ, ಈ ಶ್ರೀಮಂತ ರಣದೇವನ ಸೊಕ್ಕು ಇಳಿಸಲು ಯಾವ ಪುಂಡ ಪುರುಷರಿಂದಲೂ ಸಾಧ್ಯವಿಲ್ಲ. ಈ ಶ್ರೀಮಂತ ರಣದೇವ ಕೈ ಮಾಡಿ ಕರೆದರೆ ವಿಶ್ವದ ವಿಶ್ವ ಸುಂದರಿಯರು ಓಡಿ ಬರುತ್ತಾರೆ ನನ್ನ ಬಿಸಿ ಅಪ್ಪುಗೆಯ ಸುಖ ಸವಿಯಲು. ಅಂದಾಗ ನೀನ್ಯಾವ ಲೆಕ್ಕ ಈ ರಣದೇವನಿಗೆ? ಸುಮ್ಮನೆ ಗರತಿ ನಾನೆಂದು ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಶ್ರೀಮಂತಹ ಸಿಂಹವನ್ನು. ಸುಮ್ಮನೆ ಮನ ಹೊಯ್ದಾಡಿಸದೆ ಬಾ ಎನ್ನ ತೋತೆಕ್ಕೆಯ ಬಿಸಿ ಅಪ್ಪುಗೆಯ ಸುಖ ಸವಿಯಲು. ಆ ಬಸವಂತನ ಹೆಂಡತಿ ಎನ್ನುವುದನ್ನು ಮರೆತು
ದೂರ ಸರಿದು ನಿಂತು ಮಾತಾಡೋ ಚಂಡಾಲ. ಹರಿಹರಿಯ ಬಲೆಯ ಬಗ್ಗೆ ನಿನಗೇನು ಗೊತ್ತು? ಹೆಣ್ಣು ಪತಿಯೇ ಪರಶಿವನ ದೈವವೆಂದು ನಂಬಿ ನಡೆಯುವ ಅವಳ ಧರ್ಮದ ಮುಂದೆ ನೋಡ, ನಿನ್ನ ಸಾವು ತುಂಬಿ ಬಂದಿದೆ ಖಂಡಿತ.
ಸಾವ. ಲೇ ಸುವರ್ಣ, ಸಾವನ್ನೇ ನನ್ನ ಕೋಲ್ ಕೆಳಗೆ ತುಳಿದು ಹೋಗಿ ನಿಂತಿರುವ ಈ ರಣದೇವನಿಗೆ ಸಾವಿನ ಭಯವಿಲ್ಲ ಸುವರ್ಣ, ಸಾವಿನ ಭಯವಿಲ್ಲ. ಇಂದು ನಿನ್ನನ್ನು ನನ್ನ ಕಾಮದ ಶರಪಂಜರದಲ್ಲಿ ಕಿಡುವ ಕೆಡವದೇ ಬಿಡಲಾರಿ. ಬಾ ಎನ್ನ ರಮಣಿಯಾಗಿ.
ಇಂಥ ಹೇಸಿ ಕೆಲಸಕ್ಕೆ ನೀ ಕೈ ಹಾಕಿ ಮುಂದಡೆ ಇಟ್ಟಿದ್ದೆ ಆದರೆ ದ್ಯಾಮೋಗೆ ಬಿಟ್ಟ ಹರಕೆಯ ಕೋಣದಂತೆ ಓಡಾಡಿಸಿ ಕಡಿಯುತ್ತಾರೆ ಈ ಸಮಾಜದ ಗರತಿಯರು.
ಸಮಾಜ ಇದೊಂದು ಮೂರ್ಖ ಸಮಾಜ ಸುವರ್ಣ, ಇದೊಂದು ಮೂರ್ಖ ಸಮಾಜ. ಈ ಸಮಾಜದಲ್ಲಿ ಎಂತೆಂತಹ ಮಾಟಗಾರ್ತಿ ಹೆಣ್ಣುಗಳು ತುಂಬಿ ತುಳಕುತ್ತಿದ್ದಾರಾ ಗೊತ್ತಾ? ಗಂಡ ಕಂಠ ಪೂರ್ತಿ ಕುಡಿದು ಬಂದು ಅರವಿಲ್ಲದೆ ಮಲಗಿದಾಗ ಸದ್ದಿಲ್ಲದ ಬೆಳಗೋಗುವ ತನಕ ಮಿಂಡನೊಂದಿಗೆ ಕೋಮ ಕ್ರೀಡೆ ಆಡಿ ಬರುವ ಹೆಣ್ಣುಗಳಿಲ್ಲ ಈ ನಿನ್ನ ಸಮಾಜದಲ್ಲಿ. ಇಂದು ರವಿವಾರ ಸ್ಪೆಷಲ್ ಮೀಟಿಂಗ್ ಇದೆ ಎಂದು ಗಂಡನಿಗೆ ಸುಳ್ಳು ಹೇಳಿ ತನ್ನಾಶಿಸಿದ ವಿಟ ಪುರುಷನೊಂದಿಗೆ ಲಾಡ್ಜಿನಲ್ಲಿ ಬಿದ್ದು ಹೊರಳಾಡಿ ಬರುವ ಹೆಣ್ಣುಗಳಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ.
ಗಂಡನೇ ದೇವರೆಂದು ನಿತ್ಯ ಪತಿ ಪಾದ ಪೂಜೆ ಮಾಡಿ ತಾ ಹಂಬಲಿಸಿ ಬಂದ ಹುಡು ಹರೆಯದ ಹುಡುಗರೊಂದಿಗೆ ಸರಸವಾಡಿ ಬರುವ ವಿರಸ ಜಾತಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ದೇವರ ಗುಡಿಗೆ ಹೋಗುತ್ತೇನೆಂದು ಸುಳ್ಳು ನೆಪ ಹೇಳಿ ದೇವರ ದರ್ಶನವಾಗದೆ ತನ್ನಾಶಿಸಿದ ಪ್ರೇಮಿಯೊಂದಿಗೆ ಹೊಕ್ಕಿಯಂತೆ ಹಾರಾಡಿ ಬರುವ ಸೋಗಲಾಡಿ ಹೆಣ್ಣುಗಳಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅಂದಾಗ ನನ್ನನ್ನು ಹೇಗೆ ಓಡಾಡಿಸಿ ಕಡೆಯಲು ಬರುತ್ತಾರೆ ಆ ನಿನ್ನ ವೀರಗರತಿಯರು?
ಮನಸ್ಸಿಲ್ಲದ ಹೆಣ್ಣನ್ನು ಒತ್ತಾಯಿಸಿ ತುಳಿವೆಲ್ಲ, ಅದೆಷ್ಟು ರಕ್ತಕ್ಕೆ ಹುಟ್ಟಿದೆಯೋ ಸೂಳೆ ಮಗನೇ.
ಲೇ ಸೂಳೆ!
ಏಯ್!
ಶಿವನ ಸತಿ ಪಾರ್ವತಿಯಷ್ಟೇ ಪವಿತ್ರವಾದ ನನ್ನ ತಾಯಿಯ ಸೂಳೆ ಎಂದೆಯ ರಂಡೆ, ನಾನಿಂದು ಬಿಡುವುದಿಲ್ಲ. ಇದೇ ಪಿಸ್ತೂಲಿನಿಂದ ತುಂಡರಿಸಿ ಚೆಲ್ಲುವೆ ಈ ನಿನ್ನ ಮೃದುವಾದ ಶರೀರವನ್ನು.
ಎಲ್ಲ ಹಂದಿ, ಹೇಸಿಯನ್ನು ತಿನ್ನುವ ಶ್ರೀಮಂತ ನಾಯಿ, ನಿನ್ನ ಪಿಸ್ತೂಲಿಗೆ ಹೆದರುವ ಹೇಡಿ ಹೆಣ್ಣಲ್ಲ ಇವಳ ಗಂಡದೆ.
ಗಂಡೆದೆ. ಈ ಶ್ರೀಮಂತ ರಣದೇವ ಸಿಂಹದಂತೆ ಗರ್ಜಿಸಿದರೆ ನೊಡಗುತ್ತದೆ ಇಡೀ ಸೃಷ್ಟಿ. ಹುಲಿಯಂತೆ ಗುಡುಗಾಡಿದರೆ ತತ್ತರಿಸುವುದು ಸ್ವರ್ಗ. ಅಂದಾಗ ಬಡಬಿಕಾರಿಯಾದ ನಿನ್ನ ಹೆಣ್ಣಿನ ಕಡುಮಾತೆ ಮುಗಿಯಿತು ನಿನ್ನ ಶೀಲದ ಕತೆ.
ಏ ನರ ರೂಪದ ನರರಾಕ್ಷಸ, ಕೈ ಬಿಡೋ ಮಗದಲ್ಲಿಗ ಆ ಹೆಣ್ಣನ್ನು.
ಲೇ, ಈ ರಣದೇವನಿಗೆ ಎದುರೋಗಿ ಬಂದ ನೀನ್ಯಾವನಲೇ ಬಡ ಕುನ್ನಿ?
ಏ, ನಿಮ್ಮಂತ ಕಾಳಿಂಗ ಸರ್ಪವನ್ನು ಕಚ್ಚಿ ಕೆಡವಲು ಬಂದ ನಿಮ್ಮಂತ ಕಾಳಿಂಗ ಸರ್ಪವನ್ನು ಮೆಟ್ಟಿ ಮುರಿಯಲು ಬಂದಿರುವ ಸಿಂಧೂರ.
ಸೋಲಿಲ್ಲದ ಸಿಂಧೂರ. ಲೇ ಸಿಂಧೂರ, ನಾನು ಅಂದ ಪುಂಡ ಪುರುಷರ ಗಂಡುಗಲಿಗಳೇ ಈ ರಣದೇವನ ಕಾಲು ಹಿಡಿದು ಬದುಕುತ್ತಿರುವಾಗ ನೀನ್ಯಾವ ವೀರ ಸಿಂಧೂರ? ಸುಮ್ಮನೆ ಮರ್ಯಾದೆಯಿಂದ ಇವಳನ್ನು ಇಲ್ಲೇ ಬಿಟ್ಟು ಬದುಕಿ ಬಚಾವಗ ಮಗನೇ.
ಏ ರಣದೇವ, ಇನ್ನೊಂದು ಸಾರಿ ಈ ಹೆಣ್ಣನ್ನು ಬಿಟ್ಟು ಬಚಾವಾಗಂದು ನೀನು ಬೊಗಳಿದರೆ ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ತುಂಡರಿಸಿ ಈ ನಿನ್ನ ರಕ್ತದಿಂದ ಈ ಸಾಧ್ವಿಯ ಪಾದ ತೊಳೆಯಬೇಕಾಗುತ್ತದೆ. ಬಲ ಎಚ್ಚರ ಮಗನೇ.
ಎತ್ತರ ಲೇ, ನನಗೆ ಎತ್ತರ ಹೇಳುವ ಹುಚ್ಚು ಸಿಂಧೂರ, ಅವರಿವರ ರಕ್ತ ಕುಡಿದ ಮಾತ್ರಕ್ಕೆ ನೀನೇನು ಗಂಡುಗಲಿ ವೀರ ಸಿಂಧೂರನೆಂದು ತಿಳಿಯಬೇಡ.
ಇದೇ ಇದೇ ನಿನ್ನ ಎದೆಗಾರಿಕೆಯಲ್ಲಿ ರಕ್ತ ಕುಡಿಯುವ ತಾಕತ್ತಿದ್ದರೆ ಹಿಂದೆ ನಿನ್ನ ತಂದೆ ತಾಯಿಯರನ್ನು ಕೊಂದಾಗ ಎಲ್ಲಿ ಅಡಗಿತ್ತಲೇ ಶೂರತನ?
ನನ್ನ ತಂದೆ ತಾಯಿಗಳು ಯಾರೊಂದು ಕೊಂದವರು ಯಾರೊಂದು ಪತ್ತೆ ಹಚ್ಚುವುದಕ್ಕಾಗಿ ಇಷ್ಟು ದಿನ ನಾನು ರೌಡಿಯಾಗಿ ಊರೂರು ಅಲೆಯುತ್ತಿರುವೆ. ಅವರ್ಯಾರಿಂದ ಪತ್ತೆ ಹಚ್ಚಿದರೆ ಅವರನ್ನು ಹಸಿ ಮಾಂಸದ ಕೋಳಿ ಹರಿದಂತೆ ಹಾಗೆ ಅವರನ್ನು ಹರಿದು ತಿಂದ ಬಿಡುವೆ ಮಗನೇ.
ಲೇ ಸಿಂಧೂರ, ದಿಲ್ಲಿ ಅಂಡರ್ವರ್ಲ್ಡನ್ನೇ ಅಲುಗಾಡಿಸಿದ ಮಾತ್ರಕ್ಕೆ ನೀನೇನು ಗಂಡುಗಲಿ ವೀರ ಸಿಂಧೂರನೆಂದು ತಿಳಿಯಬೇಡ. ಸುಮ್ಮನೆ ನನ್ನೊಂದಿಗೆ ವೈರತ್ವ ಸಾಧಿಸಿದರೆ ನಿನ್ನ ಹೆಣ ಸಮಾಧಿಗೆ ಸಾಗಿಸಬೇಕಾಗುತ್ತದೆ. ಮೊದಲು ಈ ಶ್ರೀಮಂತನ್ಯಾರೆನ್ನುವುದನ್ನು ಅರಿತುಕೊಂಡು ಮಾತನಾಡಲು ಅವಿವೇಕಿ.
ಶ್ರೀಮಂತ ನೀನ್ಯಾರೆಂದು ಅರಿತುಕೊಂಡು ಮಾತನಾಡಲು ನೀನೇನೋ ಪೊರಕಿರೊಡನೆ ಹೋರಾಡಿ ನಮಗೆ ಸ್ವತಂತ್ರ ತಂದು ಕೊಟ್ಟ ಮಹಾತ್ಮ ಗಾಂಧಿನ ಇಲ್ಲ, ಸರ್ಕಾರದ ಸಿಂಹವನ್ನು ಬಿರುದು ಪಡೆದ ಎಸ್ ಪಿ ಸಾಂಗ್ಲಿಯಾನ. ಹೋಗಲೇ ಹೋಗು, ಧರ್ಮದ ದುಡ್ಡಿನಲ್ಲಿ ಅಧರ್ಮದ ಅಧಿಪತಿಯಾಗಿ ಮೆರೆಯುತ್ತಿರುವ ನೀನೊಬ್ಬ ಕಂಟಿನ ಮಗನೆನ್ನುವುದು ಈ ಸಿಂಧೂರನಿಗೆ ಚೆನ್ನಾಗಿ ಗೊತ್ತು.
ಲೇ ಸಿಂಧೂರ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿ ಸಿಡಿದೆಬ್ಬಿಸಬೇಡ ಈ ಶ್ರೀಮಂತಹ ಸಿಂಹವನ್ನು. ಸುಮ್ಮನೆ ಮರ್ಯಾದೆಯಿಂದ ಇಲ್ಲಿಂದ ಬದುಕಿ ಬಚಾವಾಗು ಮಗನೇ, ಇಲ್ಲದಿದ್ದರೆ ನಿನ್ನ ಪ್ರಾಣ ಹಾರುವುದು ಖಂಡಿತ.
ಏ ಹೆಣ್ಣಿನ ಮುಂದೆ ಜಂಬ ಕೊಚ್ಚುವ ಅಡುಗೆಯ ಮನೆ ಪುಡಾರಿ ಉತ್ತರಕ್ಕೆ ಪ್ರತಿ ಉತ್ತರ ಕೊಟ್ಟು ವಾದಕ್ಕೆ ಪ್ರತಿವಾದ ಹಾಕಿದ ಕುಂಡಿಗಳಿಗೆ ಈ ರೌಡಿ ಈ ರೌಡಿ ಸಿಂಧೂರನ ಸಾಮ್ರಾಜ್ಯದಲ್ಲಿ ಬದುಕು ಅವಕಾಶವಿಲ್ಲ. ಏ ರಣದೇವ, ಮರ್ಯಾದೆಯಿಂದ ನೀನು ಇಲ್ಲಿಂದ ಹೋದರೆ ಸರಿ, ಇರದಿದ್ದರೆ ಇದೇ ನನ್ನ ಪಿಸ್ತೂಲಿನ ಬಾವಿಗೆ ಬಾಯಿಗೆ ಆಹುತಿಯಾಗಬೇಕಾಗುತ್ತದೆ. ಮೊದಲು ಇಲ್ಲಿಂದ ಹೊರಟು ಹೋಗು.
ಲೇ ಸಿಂಧೂರ, ಕೈಯಲ್ಲಿ ಕಬ್ಬಿಣದ ಗನ್ ಹಿಡಿದ ಮಾತ್ರಕ್ಕೆ ಇಂದು ಇವಳ ಶೀಲ ಉಳಿಯಿತೆಂದು ನೀ ತಿಳಿಯಬೇಡ. ಇಂದಲ್ಲ ನಾಳೆ ಇವಳ ಶೀಲವನ್ನು ನಾ ಸವಿಯದಿದ್ದರೆ ನನ್ನ ಹೆಸರು ಶ್ರೀಮಂತ ರಣದೇವನೇ ಅಲ್ಲ.
ಹೋಗಲೇ ಹೋಗು, ನಾನೇನು ಚಕ್ರವ್ಯೂಹದ ಬಲೆಯೊಳಗೆ ನುಗ್ಗಿ ವೈರಿಗಳ ರುಂಡ ಚೆಂಡಾಡಿ ಮರಳಿ ಬರುವ ದಾರಿನೇ ಗೊತ್ತಾಗದೆ ವೀರ ಮರಣ ನೊಪ್ಪಿದ ಆ ವೀರ ಅಭಿಮನ್ಯು ನಾನಲ್ಲ. ಸರ್ವಕೋಟಿ ಜೀವರಾಶಿಗಳಿಗೆ ನಾನೇ ದೇವರೆಂದು ಸೊಕ್ಕಿನಿಂದ ಮೆರೆದು ಕೊನೆಗೆ ನರಸಿಂಹನಿಂದ ಹತನಾದನಲ್ಲ ಆ ಹಿರಣ್ಯ ಕಶ್ಯಪನು ನಾನಲ್ಲ. ನಾನ್ಯಾರು ಗೊತ್ತೇ? ಹರಿಯುವ ನೀರಿನಿಂದ ಜ್ಯೋತಿ ಬೆಳಗಿದ ಆ ಧರ್ಮ ಜ್ಯೋತಿಯ ಮಗ. ಆ ಇರಲಿ, ಯಾರಮ್ಮ ನೀನು?
ನಾನು ಈ ಊರಿನ ಬಡ ಬಸವಂತನ ಹೆಂಡತಿ. ನೋಡಿ, ನನ್ನನ್ನು ಈ ಕಾಮುಕನಿಂದ ಪಾರು ಮಾಡೋದಕ್ಕೆ ತಮಗೆ ಧನ್ಯವಾದಗಳು.
ಆಯ್ತಮ್ಮ, ನೀನಿನ್ನು ಹೋಗಬಹುದು.
ಆಯ್ತು.
<laughs> ಹೇಯ್, ಹರೆಯದ ಹೆಣ್ಣು ಹೆಂಡವೆಂದರೆ ಸಾಕು ಹೆಣದಂತೆ ಬಾಯಿ ಬಿಡುತ್ತಾರೆ ಈ ಇಪ್ಪತ್ತೊಂದನೇ ಶತಮಾನದ ಪುಂಡ ಪುರುಷರು. ಅಂತಹ ನನ್ನ ಮಕ್ಕಳನ್ನು ಕಂಡಲೆ ಗುಂಡಿಟ್ಟು ಕೊಲ್ಲುವುದೇ ಈ ಈ ಸಿಂಧೂರನ ಆಸೆ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ಶ್ರೀಕೃಷ್ಣ ಪರಮಾತ್ಮನೇ, ನಾನು ಇಲ್ಲಿವರೆಗೂ ಕಲಿತ ವಿದ್ಯೆಗೆ ತಕ್ಕ ಪ್ರತಿಫಲ ಇನ್ನು ಕೆಲವು ದಿನಗಳಲ್ಲಿ ಕೈಗೂಡುವ ಕಾಲ ಬಂದಿತು. ಆದರೆ ಪೊಲೀಸ್ ಹುದ್ದೆ ಬೇಡವೆಂದು ಕಠೋರವಾಗಿ ನುಡಿದ ನನ್ನ ಮಾವ ಬಸವಂತನಿಗೆ ಗೊತ್ತಿಲ್ಲದೆ ತನ್ನ ಕೈಯಲ್ಲಿರುವ ಬಳೆಗಳನ್ನು, ಚಿನ್ನದ ಬಳೆಗಳನ್ನು ಮಾರಿ ನನ್ನ ನೌಕರಿಗೆ ಹಣ ತುಂಬಿದಳು ನನ್ನ ತಂಗಿ ಸುವರ್ಣ. ನನ್ನ ತಂಗಿ ಸುವರ್ಣಳ ಆಸೆಯಂತೆ ನನಗೆ ಪಿ ಎಸ್ ಐ ನೌಕರಿ ದೊರೆತರೆ ನನ್ನ ಬಾಳು ಬೆಳಕಾಗುವುದರಲ್ಲಿ ಸಂದೇಹವೇ ಇಲ್ಲ. ಓಹೋ, ಇಂಟರ್ವ್ಯೂಗೆ ಟೈಮ್ ಆಯಿತು, ನಾನಿನ್ನು ಬರುತ್ತೇನೆ.